correct Mister. what were you doing all these days he was a major adella aitu adella hogva gnana irilva no no if you ask that in the emotional way the court will also pounce upon you what were you doing if you are there, there for last four years you are a literate person not an ltm मार्सको बेक आदर आदर बग्गे गलत नहीं आगे रहता नहीं का आई तो ये का आदर ने मदे मर्ड करता नहीं वो करता है ರೇಪ್ ಕಂಪ್ಲೇಂಟ್ ಹಾಕ್ಬಿಟ್ ಮದ್ವೆ ಮಾಡ್ಕೋ ಅಂದ್ರೆ ಆಗುತ್ತೆ ನೀವು ಕೇಸ್ ಹಾಕಿದ್ರೆ ಮದ್ವೆ ಹೆಂಗಾಗತ್ರಿ ಆಯ್ತೀವ್ರಿ ಅದಕ್ಕೆ ಕೊಟ್ಟಿದಾರಲ್ಲ ಕೇಸ್ ಕೊಟ್ಟಿದಾರಲ್ಲ ಕೊಟ್ಟಿದ್ದಾರಲ್ಲ ಅವ್ರದ್ದು ಕಂಪ್ಲೇಂಟ್ ಮೊದ್ಲಿದ್ಯಲ್ಲ ಅವ್ರ ಕಂಪ್ಲೇಂಟ್ ಮೊದ್ಲಿದ್ಯಾಲ ನೀವ್ ಅದ್ರೋಗಲ್ ತಗೊಂಡ್ಮೇಲೆ ತಾನೇ ಕಂಪ್ಲೇಂಟ್ ಹಾಕಿದ್ರಿ ನಿಮ್ಮಲ್ಲಿ ಜಮಾತ್ಗೆ ಹೋಗ್ಲಿಲ್ವಾ ಏನ್ ಹೇಳಿದ್ರು ಅವ್ರು ಅಲ್ಲ ಅವ್ರೇನ್ ಹೇಳಿದ್ರು ಅದರಲ್ಲಿ ಜಮಾತದ ಸೆಟಲ್ಮೆಂಟ್ ಇದು ಸೆಟಲ್ಮೆಂಟ್ ಎಲ್ಲಮ್ಮ ಅದಲ್ಲ ನೋಡಿ व्हाई डोंट यू نو ಇಫ್ ಅಲ್ಟಿಮೇಟ್ಲಿ ಇಫ್ ಯು ಹ್ಯಾಡ್ ರಿಲೇಷನ್ ships व्हाई डोंಟ್ ಯು ಮ್ಯಾರಿ her ಇಟ್ಕೊಳ್ಳಿ ಬಿಡಿ ಮೇಜರ್ 164 ಸ್ಟೇಟ್‌ಮೆಂಟ್ ಟಂಡನ್ಮಾಣ ಪೆಕ್ಷನ್ನೆ ಖಾಷೆ ಬಿಡುತ್ತೆ ನಟರಾಜನ್ ಸಾಹೇಬ್ರು ಜಡ್ಜ್ಮೆಂಟ್ ಹಾಕೊಂಡ್ರೆ ಕಪ್ಲಂಟೆ ಆಗಿಬಿಡಲ್ವಾ ಮತ್ತೆ ಯಾಕೆ ನಾವೆಲ್ಲ ಮಾತಾಡಬೇಕು ಲೆಟ್ ಅಸ್ ನಾಟ್ ವರಿ ಲೆಟ್ ಅಸ್ ಓನ್ಲಿ ಕೀಪ್ ಕೀಪಾಸಿಟೀಸ್ ಅವ್ರು ಇವಾಗ ಹೇಳ್ತಾ ಇದಾರೆ ಸೀನಿಯರ್ ಹೇಳ್ತಾ ಇದ್ದಾರೆ ತಾವು ಇದನ್ನೆಲ್ಲ ಬಿಟ್ಬಿಟ್ಟು ಕೂಲ್ ಅಂಡ್ ಕಾಮಾಗಿ ಕೂತ್ಕೊಂಡು ಏನಾದ್ರು ಮಾತಾಡಿದ್ರೆ ತೀರ್ಮಾನ ಆಗತ್ತೆ ಅದನ್ನೇ ನಾನು ಹೇಳಿದ್ದೀನಿ ಪಾರ್ಟಿಸಿಪೇಷನ್ ಅವ್ನ ಹೊಡಿತರ್ತಾನೆ ನನ್ ಆಗೋದಿಲ್ಲ ನೀವು ಶಕ್ತಿವಂತರು ನೀವು ನನ್ಗ ಹೊಡೀತಿರ್ತೀರಿ ಅವನಿದಾನೆ ಅವ್ನು ಶಕ್ತಿವಂತ ಅಲ್ಲ ಆದ್ರೆ ಅವನ್ಗೂ ಇದೆ ನನ್ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಒಳ್ಳೆ ಚಾನ್ಸ್ ಬಿಡ್ಬೇಡ ಮಗ್ಸೋ ಅನ್ನ ಬಿಡ್ಬೇಡ ಮಗ್ಸೋ ಅನ್ನ ಇದು ಆಕ್ಟಿವ್ ಪಾರ್ಟಿಸಿಪೇಷನ್ ತಾಕತ್ತಿತ್ತು ಅಂತ ನಾವು ಹೊಡಿತಿರ್ತಾನೆ ಇವನು ಒಂದೇಟ್ ಕಲ್ ತಕೊಂಡ್ ರಪಾರ್ ಅಂತ ಎಸೀತಾನೆ ತೋಳ ಹಳ್ಳಕ್ ಬಿಡ್ರೆ ಆಳ್ಗೊಂದು ಕಲ್ಲು ಅಂತ ಆಯ್ತಾ ತೋಳ ಹೊರಗಡೆ ಇದ್ದಾಗ ಯಾರು ಇಲ್ಲ ಯಾಕಂದ್ರೆ ಅದೇನ್ ಮಾಡುತ್ತೋ ಅಂತ ಭಯ ತೋಳ ಹಳ್ಳಕ್ ಇದ್ದಾಗ ಎಲ್ಲ ಪೌರುಷ ತೋರ್ಸೋದು ಇದಕ್ಕೆ ಆಕ್ಟಿವ್ ಪಾರ್ಟಿಸಿಪೇಷನ್ ಅಂತ ಪ್ಯಾಸಿವ್ ಪಾರ್ಟಿಸಿಪೇಷನ್ ಅಂದ ಏನಂತಂದ್ರೆ ನಾನಂತೂ ಹೊಡಿಯಕಾಗ್ಲಿಲ್ಲ ಮಕ್ಳು ಹೊಡಿತಿದ್ದಾರೆ ನನ್ನಷ್ಟಕ್ಕೆ ನಾನ್ ಇರೋಣ ಖುಷಿ ತಗೊಳ್ಳೋಣ ಮಜಾ ತಗೊಳ್ಳೋಣ ಇದು ಪ್ಯಾಸಿವ್ ಪಾರ್ಟಿಸಿಪೇಷನ್ ாட் இன்டர்ப்போன்சிவ் பார்டிசிபேஷன் கீட்டா எங்கோ சத்தேன் கிரிமி சாய்லி புடலி அவருக்கு நான் ஷிப்பா சோ இது பசிவ் பார்டிசிபேஷன்ஸ் பிரூவ் ஆகாத ಬರೇ ಪ್ರೆಸೆನ್ಸ್ ಇದ್ರೆ ಅಪಿಟಲ್ ಪಾರ್ಟಿಸಿಪೇಷನ್ ಮೀನ್ಸ್ ದೇರ್ ಮಸ್ಟ್ ದಿ ಪ್ರೆಸೆನ್ಸ್ ಸೊ ಅಷ್ಟು ಹೋಗ್ಬಿಡುತ್ತೆ ಯಾಕೆ ಅಂದ್ರೆ ಹೇಳ್ತಾರೆ ದೇರ್ ಮೇ ಬಿ ಎ ಪರ್ಸನ್ ಇದು ಅನ್ ಆನ್ಲುಕರ್ ಕ್ಯೂರಿಯಾಸಿಟಿ ಎಲ್ಲೋ ಏನೋ ಆಗ್ತಿರುತ್ತೆ ಗಲಾಟೆ ಎಲ್ಲ ನಾವು ಹೋಗಿ ನೋಡ್ತಾ ನಿಂತಿರ್ತೀವಿ ಹೊಡಿತಿರ್ತಾರೆ ಅಯ್ಯೋ ಅಯ್ಯೋ ಅಂತಿರ್ತೀವಿ ನಾವು ಹಿಂಗೆ ಸಿ ಸಿ ಟಿವಿ ತೆಗೆದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ನಾನು ಪಾರ್ಟಿಸಿಪೇಟ್ ಮಾಡಿದ್ನಾ ನಿಮ್ಮ ಸಿಟಿ ಸಿವಿಲ್ ಕೋರ್ಟ್ ಇನ್ಸಿಡೆಂಟ್ ನೋಡಿ ర్క్ ఫ్ర్స్ తగ్బిట్టా పబ్లిక్ టీవీ మే బిన్ యువర్ ప్రెసెంట్ పార్టీ మాత్ర పార్టీ అలా ஜமெண்ட் என்ஜாய் ரெஃபார்ஸ் பிரெசென்ஸ் பார்ட்டிஷன் ட்ரயல் தீர்மானம் முகஸ் பத்தி அவ்வளோ ரவுடி நோடா நம்ம இதாக்கி சை சினல் கொடி நான் எஸ்க்கேப் ஆகிடுத்து இல்லை முகஸ் பிட்டு ನೀವು ನಾವು ಹೊರಗಡೆ ಇದ್ದು ವಾಚ್ ಮಾಡಿ ಅಂತ ಹೇಳ್ರು ಅಂತದ್ದು ಅಂತ ನಿಮ್ ಪ್ರಕಾರ ಯಾರೋ ಸ್ಟೇಟ್ಮೆಂಟ್ ಹೇಳ್ಬೇಕು ನಾಳೆ ಯಾರು ಹೇಳ್ತಾರೆ ಇದನ್ನ ಇದು ವಾಲಂಟ್ರಿ ಸ್ಟೇಟ್ಮೆಂಟ್ ಆಫ್ ದೋಸ್ತ್ರಿ ಬಿಟ್ರೆ ಹೇಳೋರು ಯಾರು ಈಗ ಅದ್ ಯಾವ್ದೋ ಘಟನೆ ನಡೆಯೋ ಮುಂದೆ ಮೂರ್ ಜನ ನಿಂತಿರ್ತಾರೆ ಏನ್ ನೀವೇನು ಇದಿತ್ಕೊಂಡಿದ್ದೀ ಮಿಷಿನ್ ಓ ಏನಕ್ಕೆ ನಿಂತಿದ್ದಾರೆ ಅಂತ ಹಿಂಗಂದ್ರೆ ಇವರು ವಾಚ್ ಗೆತ್ತಿದ್ದಾರೆ ಅಂತ ಬೇಸ್ಟ್ ಆನ್ ವಾಲೆಂಟ್ರಿ ಸ್ಟೇಟ್ಮೆಂಟ್ ವೈ ವರ್ ಯು ದೇರ್ ಅಂದ್ರೆ ಇಟ್ಸ್ ಎ ಪಬ್ಲಿಕ್ ರೋಡ್ ಐ ಆಮ್ ದೇರ್ ವಾಟ್ ಕ್ಯಾನ್ ಬಿ ಡನ್ ಎಸ್ ಸೋಂಟ್ ಸೋ ಬಸ್ ನೋಂ ಐ ಆಮ್ ಆಲ್ಸೋ ದೇರ್ ಅಷ್ಟ ಇದೆ ಅಲ್ಲ ಅದೇ ಈಗೆಲ್ಲ ಹೇಳ್ಬಾರ್ದು ಹೇಳಿದ್ರೆ ಏನಾಗುತ್ತೆ ಟ್ರಯಲ್ ಎಲ್ಲ ಕೋರ್ಸ್ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಮಾಡ್ತಿರೋ ಬೇರೆ ಪ್ರಶ್ನೆ ಈಗ ಹೇಳ್ಬಿಟ್ರೆ ಅದು ಟ್ರಯಲ್ ನಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ ಅದಕ್ಕೆ ಮಿನಿ ಟ್ರಯಲ್ ಬೇಡ ಅಂತ ಹೇಳಬಹುದು ಎನಿವೇ ದಿಸ್ ಇಸ್ ಮೈ ಲಾಸ್ಟ್ ಡೇ ಇನ್ ದಿ ರೋಸ್ಟರ್ ದೇರ್ ಫಾರ್ ಐ ಆಮ್ ಯು ಇನ್ ಬಿಟ್ ಆಫ್ ಮೈ ಮೈಂಡ್ ಸೋಮರ ಕೊಡ್ತಾರೆ ಬಿಡಿ ನೀವು ಒಳ್ಳೆ ಚೆನ್ನಾಗಿರ್ತೀರಿ ನಾನೇ ಇಲ್ಲ ನಾಳೆ ಆದ್ಮೇಲೆ ನಾನೆಲ್ಲ ಸೈನ್ ಮಾಡ್ತೀನಿ ಇವರೆಲ್ಲ ಇರ್ತಾರೆ ಇವತ್ತು ದೇಸಾಯಿ ಆದ್ಮೇಲೂ ನಾನು ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲ ಸೈನ್ ಮಾಡಿ ಕೊಡ್ತೀನಿ ನೀವು ಕಾಪಿ ಅಪ್ಲೈ ಮಾಡಿ ಸೋಮವಾರ ಕೊಡ್ತಾರೆ ನನ್ಗೆ ಯಾವುದು ಉಳಿದಿಲ್ಲಪ್ಪಾ ನೆನ್ನೆದೊಂದು ಐದಾರು ಇತ್ತು ಅದ್ ಬೆಳಗ್ಗೆ ಸೈನ್ ಮಾಡಿಬಿಟ್ಟಿದ್ದೀನಿ ಇವತ್ತು ಏನ್ ಮಾಡಿದೀನೋ ಅಷ್ಟೇ ಉಳಿಯೋದು ಇವತ್ತಿನ ಎಲ್ಲ ಸೈನ್ ಮಾಡಿಬಿಟ್ಟು ಐ ಆಮ್ ಆಲ್ಸೋ ನಾಟ್ ಅವೈಲಬಲ್ ದೇರ್ ಆಫ್ಟರ್ ವರ್ಡ್ಸ್ ಇನ್ ವೆಕೇಶನ್ ಸೊ ಐ ಆಮ್ ಅವೇರ್ ಆಫ್ ವಾಟ್ ಈಸ್ ಹ್ಯಾಪನಿಂಗ್ ಅಪ್ ನಥಿಂಗ್ ಈಸ್ ರಿಮೈನಿಂಗ್ ಟು ಬಿ ರಿಲೀಸ್ಡ್ ನೋಡಿ ಹಿಂಗ್ ಕಳಿಸ್ಬಿಡ್ತಾ ಇದಾರೆ ಅಲ್ಲಿಂದ ಆಗಿದ್ ಆಗಿದ್ದಾಗಿದ್ದ ನಾನು ಇಲ್ಲಿಲ್ಲೇ ಬಿಡ್ತಾ ಇದೀನಿ